ನೋಡಿ ವೀಕ್ಷಕರೇ, ಇದಕ್ಕೆ ಯಾವುದೇ ತರದ ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ. ನಾವಿಟ್ಟಿರೋದು ರಸ್ತೆನಲ್ಲಿ. ರಸ್ತೆಯಲ್ಲಿ ಇಟ್ಕೊಂಡು ಕೂಡ ದೇಶಿ ಬಾಯ್ಲರ್ ಅಲ್ಲಿ ನೀವು ಸದಾಕಾಲ ಬಿಸಿರು ತಗೊಬಹುದು. ದೇಶಿ ಬಾಯ್ಲರ್ ಅನ್ನ ನೀವು ಯಾವ ಸ್ಥಳದಲ್ಲಿ ಬೇಕಾದ್ರೂ, ಮಾಡಿ ಮೇಲೆ ಬೇಕಾದ್ರೂ, ರಸ್ತೆಯಲ್ಲಿ ಬೇಕಾದ್ರೂ, ಮನೆ ಮುಂಭಾಗ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಗ್ಯಾಸ್ ಬೇಕಾಗಿಲ್ಲ, ವಿದ್ಯುತ್ ಬೇಕಾಗಿಲ್ಲ, ಸೋಲಾರ್ ಬೇಕಾಗಿಲ್ಲ, ದಿನದ 24 ಗಂಟೆ ಬಿಸಿನೀರು ಬೇಕಾದ್ರೆ ದೇಶಿ ಬಾಯ್ಲರ್. ದೇಶಿ ಬಾಯ್ಲರ್ ನಲ್ಲಿ ನೀವು ಬಿಸಿನೀರು ತಗೊಳ್ಳೋದಕ್ಕೆ ವೇಸ್ಟೇಜ್ ಸೌದೆ ಸಾಕು. ನಿಮ್ಮ ಮನೆಯಲ್ಲಿ 2 ತೆಂಗಿನ ಮರ ಇದೆ ಅಂದ್ರೆ ಆ ಸೌದೆಗಳ ಇದಕ್ಕೆ ಸಾಕಾಗುತ್ತೆ. ದೇಶಿ ಬಾಯ್ಲರ್ಗೆ ನೋಡಿ, ಈ ತರದ್ದು ತೆಂಗಿನ ಮರದಿಂದ ಬಂದಿರತಕ್ಕಂಥ ವೇಸ್ಟೇಜು ಬಹಳ ಒಳ್ಳೆ ಫುಡ್ ಆಗುತ್ತೆ. ನೋಡಿ ವೀಕ್ಷಕರೇ, ಸೌದೆಯನ್ನು ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ಬೂದಿ ಹೊರಗಡೆ ಬರುವಂತದ್ದು, ಇಲ್ಲಿ ಬಿಸಿನೀರು ಬರುತ್ತೆ. ಇದು ನೀವು ಟೆಂಪರೇಚರ್ ಇಲ್ಲಿ ನೋಡ್ಕೊಬಹುದು. ಇಲ್ಲಿ ತಣ್ಣೀರ್ ಹಾಕ್ಬೇಕಾಗುತ್ತೆ. ಇದಕ್ಕೆ ಮನೆ ಮೇಲೆ ಓವರ್ ಹೆಡ್ ಟ್ಯಾಂಕ್ ಯಾವ್ದು ಕಲೆಕ್ಷನ್ ಕೊಟ್ಟಿಲ್ಲ. ನೋಡಿ, ಯಾವುದೇ ತರದ ಕಲೆಕ್ಷನ್ ಏನೂ ಇಲ್ಲ. ಈಗ ನಿಮಗೆ ಬಿಸಿನೀರು ಬೇಕು, ಒಳಗಡೆ ಬಿಸಿನೀರಿದೆ, ಈಗ ಹೊರಗಡೆ ಬರ್ಬೇಕಲ್ವಾ? ಇಲ್ಲಿ ತಣ್ಣೀರ್ ಹಾಕ್ತಾ ಇದ್ದೀನಿ, ಇಲ್ಲಿ ಬಿಸಿನೀರು ಬರ್ತಾ ಇದೆ. Very simple. ಯಾವ ಪೈಪ್ ಕಲೆಕ್ಷನ್ ಇಲ್ಲ, ಏನಿಲ್ಲ, ಎತ್ತಿಲ್ಲ. ಎಲ್ಲಿ ನಿಂತಿರ್ತಾರೋ ಅಲ್ಲಿ ಬಿಸಿನೀರು. ನೀವು ರಸ್ತೆಲಿ ನಿಂತಿರ್ತೀರಾ, ಮನೆ ಹತ್ರ ವೇಸ್ಟೇಜ್ ಜಾಗ ಇದೆಯಾ, ಪೋರ್ಟಿಕೋ ಇದೆಯಾ, ಕಾರ್ ಶೆಡ್ ಒಳಗಡೆ ನಿಮ್ಗೆ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ನೀವು ಇದನ್ನ ಉಪಯೋಗಿಸಬಹುದು. ಅದು ದೇಸಿ ಬಾಯ್ಲರ್ನ ಒಂದು ವಿಶೇಷತೆ. ನೋಡಿ, ಇವಾಗ ನೀರು 100 ಡಿಗ್ರಿ ಮೇಲ್ ಕಾದಿದೆ. ನೋಡಿ, ನೀರೆಲ್ಲೂ ಹೊರಗಡೆ ಬರ್ತಾ ಇಲ್ಲ. ಇದಕ್ಕೆ ಯಾವುದೇ ಪೈಪ್ ಕನೆಕ್ಷನ್ ಏನು ಕೊಟ್ಟಿಲ್ಲ, ಆದರೆ ನೀರು ಕುದೀತಾ ಇದೆ. ನೋಡಿ ನೋಡಿ, ಒಳಭಾಗದಲ್ಲಿ ನೀರು ಈ ತರ ಕುದೀತಾ ಇದೆ. ಯಾತಕ್ಕೆ ಇಲ್ಲಿ ಹೊರಗಡೆ ಕಾಣ್ತಾ ಇದೆ? ಈ ಟ್ಯಾಂಕ್ ಪೂರ್ತಿ ನೀರಿದೆ. ಇವಾಗ ನೋಡಿ, ಇವಾಗ ಆ ನೀರನ್ನ ಬಿಟ್ರೆ ಆಟೋಮೆಟಿಕ್ ಕಡಿಮೆ ಆಗುತ್ತೆ. ನೋಡಿ ನೋಡಿ, ಆ ನೀರು ಬಿಡ್ತಾ ಇದೀವಿ ನೋಡಿ, ಅಲ್ಲಿ ಕಡಿಮೆ ಆಯ್ತು ನೋಡಿ. ಇವಾಗ ನೋಡಿ, ಇಲ್ಲಿ ಹೋಗ್ತಾ ಇದೆ ನೋಡಿ. ಇಲ್ಲಿ ನೀರನ್ನು ಬಿಟ್ರೆ ನೋಡಿ, ಅಬೆ ಯಾವ ತರ ಬಾಯಲ್ ಆಗ್ತಾ ಇದೆ ನೀರು, ವಾಟರು ಯಾವ ತರ ಬಾಯಲ್ ಆಗ್ತಾ ಇದೆ ನೋಡಿ. ನೀವೇನಾದ್ರು ಪರ್ಮನೆಂಟ್ ಆಗಿ ಇದು ಫಿಕ್ಸ್ ಮಾಡ್ಕೊಳ್ತೀನಿ ಅನ್ನೋದಾದ್ರೆ ಇಲ್ಲಿಗೆ ತಣ್ಣೀರ್ ಕಲೆಕ್ಷನ್ ಕೊಟ್ಕೊಬೇಕಾಗತ್ತೆ. ಇಲ್ಲಿಗೆ ಬಿಸಿನೀರು ಪೈಪ್ ಲೈನ್ ಎಳೆಸ್ಕೊಂಡು ನಿಮ್ಮ ನೀರ್ ಮನೆಗೆ, ಬಾತ್ರೂಮ್ಗೆ, ನಿಮ್ಮ ಟಾಯ್ಲೆಟ್ಗೆ, ಅಡುಗೆ ಮನೆಗೆ ಎಲ್ಲಿ ಬೇಕಾದ್ರೂ ಇದನ್ನ ನೀವು ಬಿಸಿ ನೀರನ್ನು ಕಲೆಕ್ಷನ್ ಕೊಟ್ಕೊಬಹುದು. ಈ ಮೇಲ್ಭಾಗದಲ್ಲಿ ಹೊಗೆ ಪೈಪ್ ಹಾಕೊಬೇಕಾಗತ್ತೆ. ಹೊಗೆ ಪೈಪ್ ಹಾಕೊಂಡ್ರೆ ಹೊಗೆ ಮೇಲ್ಭಾಗಕ್ಕೆ ಹೋಗುತ್ತೆ. ದೇಶಿ ಬಾಯ್ಲರ್ ಅಲ್ಲಿ ಮೂರ್ ತರ, ಒಂದು ಮೈ ಸ್ಟೀಲ್ MS ಇಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಸ್ಟೈನ್ಲೆಸ್ ಸ್ಟೀಲ್ ಇಂದ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಕಾಪರ್ ನಿಂದ ಮಾಡಿರ್ತಕ್ಕಂಥದ್ದು. ಇನ್ನು MS ಅಂದ್ರೆ ಕಬ್ಬಿಣದಿಂದ ಮಾಡಿರ್ತಕ್ಕಂಥ ಒಂದು ಬಾಯ್ಲರ್ ಅಲ್ಲಿ ಬ್ಲಾಕ್ ಕಲರ್ಗೆ ಯಾವುದೇ ತರ ಹೊದಿಕೆ ಇರಲ್ಲ. ಬ್ಲೂ ಕಲರ್ಗೆ ಐರನ್ ಹುಲ್ಲಾಕಿ ಥರ್ಮೋಕೋಲ್ ಹಾಕಿ ಮುಚ್ಚಿರುತ್ತೆ. ಹಾಗಾಗಿ ಇದು ಹೆಚ್ಚು ಸಮಯ ಬಿಸಿ ನೀರನ್ನ ಕಾಪಾಡುತ್ತೆ. ದೇಶಿ ಬಾಯ್ಲರ್ 40 ಲೀಟರ್ ಕೆಪಾಸಿಟಿ, ಇದು ಬಂದು ನಿಮಗೆ 9,500 ರೂಪಾಯಿ ಆಗುತ್ತೆ. ದೇಶಿ ಬಾಯ್ಲರ್ 50 ಲೀಟರ್ ಕೆಪಾಸಿಟಿ, ಇದು ಬಂದು ನಿಮಗೆ 12,500 ರೂಪಾಯಿ ಆಗುತ್ತೆ. ನಾವಿರ್ತಕ್ಕಂಥದ್ದು DESHI Products, KM Doddi town, Maddur taluk, Mandya ಜಿಲ್ಲೆ. ಜಿಲ್ಲಾ ಕೇಂದ್ರ ಅಥವಾ ನಗರ ಪ್ರದೇಶ ಆದ್ರೆ ಮನೆಗೆ ಬರುತ್ತೆ, ಗ್ರಾಮೀಣ ಪ್ರದೇಶ ಆದ್ರೆ ನಿಮ್ಮ ನಿಯರ್ ಬೈ ಸಿಟಿ ಬರುತ್ತೆ. ರಾಜ್ಯದ ಯಾವುದೇ ಮೂಲೆಗಾದ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಎಲ್ರಿಗೂ ನಮಸ್ಕಾರ.